ಜೈಪುರದಲ್ಲಿ RCB ಮತ್ತು ರಾಜಸ್ಥಾನ್ ರಾಯಲ್ಸ್ ತಂಡಗಳ ನಡುವೆ ನಡೆದಂಥ ಪಂದ್ಯದಲ್ಲಿ RCB ರಾಜಸ್ಥಾನ್ ರಾಯಲ್ಸ್ ಎದುರು 9 ವಿಕೆಟ್ಗಳ ಅಂತರದ ಒಂದು ಭರ್ಜರಿ ಗೆಲುವನ್ನು ಕಂಡಿದೆ. ಇನ್ನು ಈ ಗೆಲುವಿನೊಂದಿಗೆ RCB ಇದೀಗ ಅಂಕಪಟ್ಟಿಯಲ್ಲಿ ಮೂರನೇ ಸ್ಥಾನಕ್ಕೇರಿದೆ. ಹಾಗಾದರೆ RCB ಮತ್ತು ರಾಜಸ್ಥಾನ್ ರಾಯಲ್ಸ್ ತಂಡಗಳ ನಡುವೆ ನಡೆದಂಥ ಈ ಪಂದ್ಯ ಹೇಗಿತ್ತು, ಹಾಗೆಯೇ ಈ ಪಂದ್ಯದಲ್ಲಿ RCB ನಿರ್ಮಿಸಿದ ಆ ಮೂರು ದೊಡ್ಡ ದಾಖಲೆಗಳು ಯಾವುದು ಎಂಬುದರ ಡೀಟೇಲ್ಸ್ ಅನ್ನ ಈ ವಿಡಿಯೋದಲ್ಲಿ ನಾವು ನಿಮ್ಮ ಜೊತೆ ಶೇರ್ ಮಾಡಲಿದ್ದೇವೆ. ಈ ಸುದ್ದಿಯ ಡೀಟೇಲ್ಸ್ ಅನ್ನ ಕೊಡುವುದಕ್ಕಿಂತ ಮುಂಚೆ ನೀವು RCB ತಂಡದ ಅಭಿಮಾನಿಗಳಾಗಿದ್ದಲ್ಲಿ ಈ ವಿಡಿಯೋಕ್ಕೊಂದು ಲೈಕ್ ಮಾಡಿ. ಹಾಗೆಯೇ RCB season 18ರಲ್ಲಿ ಪ್ಲೇ ಆಫ್ಗೆ ಬರುತ್ತದೆ ಅಂತ ನಿಮಗೆ ಅನಿಸುತ್ತದೆಯೋ ಅಥವಾ ಇಲ್ಲವೋ ಎಂಬ ನಿಮ್ಮ ಅನಿಸಿಕೆಯನ್ನ ತಪ್ಪದೇ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ ಕೂಡ. ಜೈಪುರದಲ್ಲಿ RCB ಮತ್ತು ರಾಜಸ್ಥಾನ್ ರಾಯಲ್ಸ್ ತಂಡಗಳ ನಡುವೆ ನಡೆದಂಥ ಪಂದ್ಯದಲ್ಲಿ ಟಾಸ್ ಅನ್ನ ಗೆದ್ದಂತ RCB ಮೊದಲು ಫೀಲ್ಡಿಂಗ್ ಅನ್ನು ಆಯ್ಕೆ ಮಾಡಿಕೊಂಡಿತು. ಇನ್ನು ಟಾಸ್ ಸೋತು ಮೊದಲು ಬ್ಯಾಟಿಂಗ್ ಇಳಿದಂತ ರಾಜಸ್ಥಾನ್ ರಾಯಲ್ಸ್ ನಿಗದಿತ 20 ಓವರ್ನಲ್ಲಿ 4 ವಿಕೆಟ್ಗಳನ್ನು ಕಳೆದುಕೊಂಡು 173 ರನ್ಗಳನ್ನು ಹೊಡೆಯಿತು. ರಾಜಸ್ಥಾನ್ ರಾಯಲ್ಸ್ ತಂಡದ ಪರವಾಗಿ ಯಶಸ್ವಿ ಜೈಸ್ವಾಲ್ 75 ರನ್ಗಳನ್ನು ಹೊಡೆದರೆ, ಧ್ರುವ್ ಜೂರೆಲ್ ಅಜೇಯ 35 ರನ್ಗಳನ್ನು ಹೊಡೆದರು. ಇನ್ನು ರಿಯಾನ್ ಪರಾಗ್ 30 ರನ್ಗಳನ್ನು ಹೊಡೆದರು. ಇನ್ನು RCB ತಂಡದ ಪರವಾಗಿ ಭುವನೇಶ್ವರ್ ಕುಮಾರ್, ಯಶ್ ದಯಾಲ್, ಹ್ಯಾಜಲ್ವುಡ್ ಮತ್ತು ಕೃಣಾಲ್ ಪಾಂಡ್ಯ ತಲಾ ಒಂದೊಂದು ವಿಕೆಟ್ಗಳನ್ನು ಪಡೆದುಕೊಂಡರು. ಇನ್ನು ಗೆಲುವಿಗಾಗಿ 174 ರನ್ಗಳ ಗುರಿಯನ್ನು ಪಡೆದಂತ RCB 17.3 ಓವರ್ನಲ್ಲಿ ಕೇವಲ ಒಂದು ವಿಕೆಟ್ಗಳನ್ನು ಕಳೆದುಕೊಂಡು ಈ ಗುರಿಯನ್ನು ತಲುಪಿತು. RCB ತಂಡದ ಪರವಾಗಿ ಫಿಲ್ ಸಾಲ್ಟ್ 33 ಎಸೆತದಲ್ಲಿ 65 ರನ್ಗಳನ್ನು ಹೊಡೆದರೆ, ವಿರಾಟ್ ಕೊಹ್ಲಿ 45 ಎಸೆತದಲ್ಲಿ ಅಜೇಯ 67 ರನ್ಗಳನ್ನು ಹೊಡೆದರು. ಇನ್ನು ಪಡಿಕಲ್ ಅಜೇಯ 40 ರನ್ಗಳನ್ನು ಹೊಡೆದರು. ಹೀಗೆ ಜೈಪುರದಲ್ಲಿ ನಡೆದಂಥ ಪಂದ್ಯದಲ್ಲಿ RCB ಗೆಲುವನ್ನು ಕಾಣುವುದರ ಮೂಲಕ ಈ ಸೀಸನ್ ಅಲ್ಲಿ ಅವೇ ಗೇಮ್ಗಳಲ್ಲಿ RCB ಸತತ ನಾಲ್ಕು ಗೆಲುವನ್ನು ಕಂಡ ಹಾಗೆ ಆಗಿದೆ. ಈ ಹಿಂದೆ IPL ನಲ್ಲಿ ಸತತವಾಗಿ ಅವೇ ಗೇಮ್ಗಳಲ್ಲಿ RCB ಸತತವಾಗಿ ನಾಲ್ಕು ಜಯವನ್ನ ಕಂಡೇ ಇರಲಿಲ್ಲ. ಆದರೆ ಈ ಸೀಸನ್ ಅಲ್ಲಿ ಆ ಸಾಧನೆ ಮಾಡಿ RCB ಇತಿಹಾಸವನ್ನ ನಿರ್ಮಿಸಿತು. ಇನ್ನು ವಿರಾಟ್ ಕೊಹ್ಲಿ ಈ ಪಂದ್ಯದಲ್ಲಿ ಅರ್ಧಶತಕವನ್ನು ಸಿಡಿಸುವುದರ ಮೂಲಕ T20ಯಲ್ಲಿ ವಿರಾಟ್ ಕೊಹ್ಲಿ 100 ಅರ್ಧಶತಕ ಸಿಡಿಸಿದ ಸಾಧನೆಯನ್ನು ಮಾಡಿದರು. ಹೀಗೆ ಸಾಧನೆ ಮಾಡಿದ ಭಾರತೀಯ ಏಕೈಕ ಆಟಗಾರರೆಂಬ ಹಿರಿಮೆಗೂ ಕೂಡ ವಿರಾಟ್ ಕೊಹ್ಲಿ ಪಾತ್ರರಾಗಿದ್ದಾರೆ ಅಂತಲೇ ಹೇಳಬಹುದಾಗಿದೆ. ಇನ್ನು ವಿರಾಟ್ ಕೊಹ್ಲಿ ಈ ಪಂದ್ಯದಲ್ಲಿ ರಿಯಾನ್ ಪರಾಗ್ ಅವರ ಕ್ಯಾಚ್ ಅನ್ನು ಪಡೆದುಕೊಳ್ಳುವುದರ ಮೂಲಕ IPL ನಲ್ಲಿ ಅತಿ ಹೆಚ್ಚು ಕ್ಯಾಚ್ ಹಿಡಿದಂತಹ ಆಟಗಾರರೆಂಬ ಹಿರಿಮೆಗೂ ಪಾತ್ರರಾದರು. ವಿರಾಟ್ ಕೊಹ್ಲಿ IPL ನಲ್ಲಿ ಇದುವರೆಗೆ 116 ಕ್ಯಾಚ್ಗಳನ್ನ ಹಿಡಿದಿದ್ದಾರೆ. ಇನ್ನು ಎರಡನೇ ಸ್ಥಾನದಲ್ಲಿ ಸುರೇಶ್ ರೈನಾ ಇದ್ದು, ಸುರೇಶ್ ರೈನಾ 109 ಕ್ಯಾಚ್ಗಳನ್ನ ಹಿಡಿದಿದ್ದಾರೆ.